ಕಳ್ಳ ಬಂದ. ಹಾ ಬರ್ರಿ.
ತೋರಿಸ್ಬೇಕು, ಕಿಂಡಿ ತೋರಿಸ್ಬೇಕು, ಅಷ್ಟೇ ನಮ್ಮ ಕೆಲಸ. ಇದು ಯಾರಿಗೂ ಗೊತ್ತಿಲ್ಲ. ಸುರಂಗ ಮಾರ್ಗ ಟು ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಅಂತ ಹಾಕ್ತಾರಲ್ವಾ, ಮಟ್ಟಿಗೆ ನೀವು ಸಪೋರ್ಟ್ ಮಾಡ್ತೀರ ಅನ್ನೋದ್ರ ಮೇಲೆ ಅದನ್ನ ಹತ್ತ ಹತ್ಬೇಕಾ ಬೇಡ ಅಂತ ಡಿಸೈಡ್ ಮಾಡ್ತೀನಿ. ಫೋನ್ ಕೈಲಿ ಕೂಡ ಹೊಡೆಯಕ್ಕೆ ಆಗ್ತಿದ್ದಿಲ್ಲ ನಮ್ಮ. ಇದು ಒನಕೆ ಓಬವ್ವನ ಸಮಾಧಿ ಅಂತೆ. ಸೀದಾ ಹತ್ಬಿಡ್ತೀವಿ ನಾವು ಕೆಳಗಡೆ. ಅಮರ ಪ್ರೇಮಿಗಳ ಅಮರ ಕಾರ್ಯ ತಪ್ಪಲ್ಲ. ನಮ್ಮಕ್ಕ ಡ್ರಾಪ್ ಔಟ್. ಇಲ್ಲಿಗೆ ಹತ್ಬೇಕು, ಆದ್ರೆ ಇನ್ನೊಂದು ಮುಖನ ಹತ್ಬಿಡೋಣ.
ಆ ಮರ ಇದೆಯಲ್ವಾ?
ಈ ಅಡಗಿರೋಂಥ ರಹಸ್ಯಗಳಿದಾವೆ
Let's go.
ಜಾಸ್ತಿ ತುಳಿಬೇಡಿ, ಒಂದು ದಿವಸ ಎದ್ದು ನಿಲ್ತೇವೆ.
ನೋಡಿ. ಇದು ದೇವಸ್ಥಾನ, ಒಳಗಡೆ ದೇವರು ಇದೆ, ಆದರೂ ಎಲ್ಲ ಒಂಥರ ಕುಸ್ತೋದಂಗಾಗಿ ಹಾಳಾಗಿದೆ ಗಾಯ್ಸ್ ಇದೆಲ್ಲ. ಇದನ್ನೆಲ್ಲ ಮೇಂಟೈನ್ ಮಾಡಲ್ಲ ಅಂತ ಜಾಸ್ತಿ. ಸೊ ನೋಡಿ, ಲಿಟರ್ಲಿ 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 ಅಂದರೆ ಇದನ್ನು ಕ್ಲೀನಾಗಿ ಎಕ್ಸ್ಪ್ಲೋರ್ ಮಾಡಿದ್ರೆ ಹೆಚ್ಚು ಕಮ್ಮಿ ನಮಗೆ ಒಂದಿನ ಎರಡು ದಿನ ಸಾಕಾಗಲ್ಲ ಅಂತ ಅನಿಸುತ್ತೆ. ಇನ್ನೂ ತುಂಬ ಇಲ್ಲಿ ಅಡಗಿರೋಂಥ ರಹಸ್ಯಗಳಿದ್ದಾವೆ ನೋಡಿ. ಇಲ್ಲೊಂದು ಗುಹೆ ಥರ ಐತೆ. ಸೊ ಈ ಕಡೆಗೆ ಹೋದರೆ ಒಂದು ರೋಡ್ ಹೋಗುತ್ತೆ, ಈ ಕಡೆಗೆ ಒಂದು ರೋಡ್ ಹೋಗುತ್ತೆ. ಸೊ ನೆಕ್ಸ್ಟು ಅಲ್ಲಿ ಅಲ್ಲೂ ಕೂಡ ಅದೇ ಥರ ಇದೆ. ನೀರಿನ ಸಮಸ್ಯೆ ಆಗಿದೆ ನಮಗೆ. ಸೊ ಕುದುರೆ ಹೆಜ್ಜೆ ಹತ್ತೋದಕ್ಕಿಂತ ಮುಂಚೆ ಸ್ವಲ್ಪ ಎನರ್ಜಿ ಬೇಕು ಅಂತ ಹೇಳ್ಬಿಟ್ಟು ಒಂದು ನೀರು ನೋಡಿದ್ವಿ, ನೀರು ಖಾಲಿ ಆಗ್ಬಿಟ್ಟಿತ್ತು. ಅದಕ್ಕೆ ಇವಾಗ ಅಲ್ಲೆಲ್ಲೋ ವಾಟರ್ ಪಾಯಿಂಟ್ ಇದೆ ಅಂತ ಅಲ್ಲಿಗೆ ನೀರು ತರಕ್ಕೆ ಹೋಗ್ತಾ ಇದೀವಿ. ನೀರು ತಗೊಂಬಂದು ಹತ್ತನ ಕುದುರೆ ಮುಖ ಏನೋ, ಆದ್ರೆ ಇನ್ನೊಂದು ಮುಖನ ಹತ್ಬಿಡೋಣ. ಸೊ ನೋಡಿ, ವಾಟರ್ ವ್ಯವಸ್ಥೆ ಬೇಕಾದ್ರೆ ಇಲ್ಲಿ ಸಿಗುತ್ತೆ ನಿಮಗೆ. ವಾಶ್ರೂಮ್ ಬೇಕಾದ್ರೆ ವಾಶ್ರೂಮ್ ಆ ಕಡೆ ಸಿಗುತ್ತೆ ನಿಮಗೆ. ಇಲ್ಲಿಂದ ಇವಾಗ ನಾವು ಅಲ್ಲಿಗೆ ಹತ್ಬೇಕು, ಅಲ್ಲಿಗೆ. ಸೊ ವೆದರ್ ಕೂಡ ನಮಗೆ ಸಪೋರ್ಟ್ ಮಾಡ್ತೈತೆ. ಇಷ್ಟೊತ್ತನಕ ಫುಲ್ ಬಿಸಿಲಿತ್ತು, ಇವಾಗ ವಾತಾವರಣ ಸ್ವಲ್ಪ ಕೂಲ್ ಆಗಿದೆ. ಅಷ್ಟೊತ್ತಿಂದ ಕಾಯ್ತಿದ್ದಂಥ ಟೈಮ್ ಬಂತು, ನೀರು ಸಿಕ್ತು, ಸ್ವಲ್ಪ ಹೊಟ್ಟೆಗೆ ಲೈಟಾಗಿ ಹಾಕ್ಕೊಂಡ್ವಿ. ಇವಾಗ ಕುದುರೆ ಹೆಜ್ಜೆ ಹತ್ತೋ ಟೈಮ್. ಗೈಸ್, ನಾನೇ ತಪ್ಪು ರೂಟಿಗೆ ಬಂದ್ಬಿಟ್ಟೆ ನೋಡಿ, ಎಲ್ಲಿ ಬಂದ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ನಾನು ಆ ಕಡೆ ಹೋಗ್ಬೇಕು. ನೋಡಿ ಎಂಟ್ರೆನ್ಸ್ ಹೆಂಗೈತೆ ಇಲ್ಲಿ. ನಮ್ಮ ಡಾಡಾ ನಮ್ಮ ಅಕ್ಕ ಎಲ್ಲಿ ಹೋದ್ರು? ಓ, ಆಲ್ರೆಡಿ he start.
ನಮ್ಮಕ್ಕ ಡ್ರಾಪ್ ಔಟ್. ಇಷ್ಟು ನಾವು ಬಂದಿರೋದು ಇಷ್ಟೇ ದೂರ, ಇನ್ನು ನೋಡಿ ಎಷ್ಟು ದೂರ ಐತೆ. ಇದು ಹೆಂಗೈತೆ ಅಂದರೆ ಸ್ಟಾರ್ಟಿಂಗಲ್ಲಿ ಈ ಥರ ಹೋಗುತ್ತೆ, ಬರ್ತಾ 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 ಹಿಂಗೆ ತುಂಬ ಕಷ್ಟ ಆಗುತ್ತೆ ಹತ್ತಕ್ಕೆ. ನಿಮಗೆ ತೋರಿಸ್ಬೇಕು, ಚಾಲೆಂಜ್ ಮಾಡಬೇಕು, ಮಾಡೋಣ. ನಮ್ಮ ಅಕ್ಕ ನೋಡ್ರಿ ಇನ್ನೂ ಇಳಿತಾ ಇದ್ದಾಳೆ ಅಲ್ಲಿ ನೋಡಿ. ಹತ್ತಕ್ಕಂತಾನೆ ಅಲ್ಲಿಂದ ಇಲ್ಲಿ ತನಕ ಬಂದಿರ್ತಾರೆ. ಹತ್ತು ಹತ್ತಕ್ಕಾಗಲ್ಲ ಏನಿಲ್ಲ, ಒಂದು ಅರ್ಧ ಒಂದು ಅರ್ಧ ಗಂಟೆ ಎದ್ದಿರ್ತಾರೆ. ಬಟ್ ಇಲ್ಲಿ ಬಂದು ಅವಸರಗಳು ಮಾಡೋದು ಅವ್ರಿಗೆ ಆಗಲ್ಲ ಹತ್ತಕ್ಕೆ ಅಂತಂದಮೇಲೆ ಅವರಿಗೆ ಎಕ್ಸ್ಕ್ಯೂಸ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಏನೋ ಸ್ವಲ್ಪ ಇವರು ಗಟ್ಟಿಮುಟ್ಟಿಯಾಗಿ ತೆಳ್ಳಗಿದ್ದಾರೆ ಅಂತಂದ ತಕ್ಷಣ ದಪ್ಪ ಇರೋರಿಗೆ ಅವ್ರ ಇವ್ರ ಮೇಲೆ ಇಳೀರಿ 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 ಏನಾದರೂ ಅರ್ಜೆಂಟಾಗಿ ಅವಸರ ಮಾಡ್ಕೊಂಡು ಕೆಳಗಡೆ ಬಿದ್ದರೆ ಪ್ರಾಬ್ಲಮ್ ಆಗಲ್ವಾ? ಅಂದರೆ ಹುಡುಗರಿಗೆ ಯೌವನದಲ್ಲಿರೋರಿಗೆ ಇದೇನು ಕಷ್ಟ ಅನ್ಸಲ್ಲ, ಸ್ವಲ್ಪ ಹೆಣ್ಮಕ್ಳಿಗೆ ಅವ್ರಿಗೆ ಇವ್ರಿಗೆ ಸ್ವಲ್ಪ ವಯಸ್ಸಾಗಿರೋರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಸ್ವಲ್ಪ ಸ್ಕಿಡ್ ಆದ್ರೂ ತುಂಬ ಎತ್ತರದಿಂದ ಫಾಲ್ ಆಗಿಬಿಡ್ತಾರೆ. ಸೊ ನೋಡಿರಿ, ನಮಗೆ ಒಂದು ಸ್ವಲ್ಪ ಆಯಾಸ ಆಗುತ್ತೆ. ನಾನು ತುಂಬ ಜೋರಾಗಿ ಎತ್ತಿದ್ದೀನಿ, ಅದಕ್ಕೋಸ್ಕರ ಅಷ್ಟೇ. ನೋಡಿ, ನಮ್ಮ ಫ್ಯಾಮಿಲಿಯಲ್ಲಿ ಅಲ್ಲಿ ಕೂತವ್ರೆ. ಗೈಸ್ ನೋಡಿ, ಯಾವುದೇ ಪೌರಾಣಿಕ ಜಾಗಕ್ಕೆ ಹೋದ್ರು, ಯಾವುದೇ ಹಿಸ್ಟಾರಿಕಲ್ ಪ್ಲೇಸಿಗೆ ಹೋದ್ರೂ ಅಮರ ಪ್ರೇಮಿಗಳ ಅಮರ ಕಾವ್ಯ ತಪ್ಪಲ್ಲ. ಸಿ ಆರ್ ಅಂತೆ, ಎಸ್ ಡಿ ಅಂತೆ, ಎ ಫೈವ್ ಅಂತೆ. ಜಾಗ ನೋಡಿ ಸಖತ್ತಾಗಿದೆ. ಹೆಜ್ಜೆ ಗುರುತನ್ನ ಹತ್ತು ಬಂದ್ವಿ. ಒಂದು ಸ್ಟೆಪ್ಪು ಮಿಸ್ ಆದ್ರೂ ಸೀದಾ ಇರ್ತೀವಿ ನಾವು ಕೆಳಗಡೆ. ನಾರ್ಮಲ್ ಆಗಿ ಆದ್ರೆ ಏನೋ ಬದುಕೋಬೋದು, ತುಂಬ ಕಲ್ಲು ಗುಡ್ಡ ಇರ್ತಾಗಲ್ವಾ. ಇಲ್ಲ ಸ್ಲಿಪ್ ಆಯ್ತು ಅಂತಂದ್ರೆ ಎಲ್ಲ ಪುಡಿ ಪುಡಿ. ನೋಡಿದ್ರೆ ಇದು ಅರಮನೆ, ಇದು ಕುದುರೆ ಬೆಟ್ಟ, ಕುದುರೆ ಹೆಜ್ಜೆ ಏನಿದೆ ಅದನ್ನ ಹತ್ಕೊಂಡು ಬಂದರೆ ಅದ್ರ ಆಪೋಸಿಟ್ ಕಾಣಿಸುತ್ತೆ ನಿಮಗೆ ನೋಡೋದಕ್ಕೆ. ಸೊ ಅಷ್ಟು ನೋಡ್ಕೊಳ್ಳೋ ಹೇಳ್ಕೊಳ್ಳೋ ಥರ ಏನಿಲ್ಲ, ಎಲ್ಲ ಹಾಳಾಗೋಗ್ಬಿಟ್ಟಿತ್ತು ಆಲ್ರೆಡಿ. ಸೊ ಈ ವಿಡಿಯೋಗೆ ವ್ಯೂಸ್ ಹೆಂಗೆ ಕೊಡ್ತೀರಾ, ಲೈಕ್ಸ್ ಹೆಂಗೆ ಕೊಡ್ತೀರಾ ಅನ್ನೋದ್ರ ಮೇಲೆ ನೆಕ್ಸ್ಟು ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಟವರು, ನೆಕ್ಸ್ಟು ಆ ಟವರು, ನೆಕ್ಸ್ಟು ಅಲ್ಲಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅದಕ್ಕೆಲ್ಲ ತುಂಬ ರಿಸ್ಕ್ ಇದೆ, ಅದಕ್ಕೆಲ್ಲ ರೋಪ್ ಗೀಪೆಲ್ಲ ಬೇಕು. ಬಟ್ ನಾನು ಮಾತಾಡೋದು ಕಷ್ಟ ಕೇಳಿಸ್ತಾ ಇಲ್ಲ, ತುಂಬ ಚೆನ್ನಾಗಿದೆ ಇಲ್ಲಿ. ಒಂಥರ ವ್ಯೂ ನೋಡ್ಕೊಂಬಿಡಿ ಎಷ್ಟು ಸಖತ್ತಾಗಿದೆ ಅಂತ. ಇಲ್ಲಿ ಬಂದು ಹತ್ತೀವಿ ಅಂದ್ರೆ ಆಗಲ್ಲ, ರೋಪ್ ಗೀಪೆಲ್ಲ ಬೇಕು. ಈ ವಿಡಿಯೋಗೆ ಎಷ್ಟು ಮಟ್ಟಿಗೆ ನೀವು ಸಪೋರ್ಟ್ ಮಾಡ್ತೀರ ಅನ್ನೋದ್ರ ಮೇಲೆ ಅದನ್ನ ಹತ್ತ ಹತ್ಬೇಕಾ ಬೇಡ ಅಂತ ಡಿಸೈಡ್ ಮಾಡ್ತೀನಿ. ರಾಮಾಚಾರಿ ಸಿನಿಮಾದಲ್ಲಿ ಟೈಟಲ್ ಕಾರ್ಡ್ ಎಂಡಿಗೆ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಅಂತ ಹಾಕ್ತಾರಲ್ವ, ಸೊ ಅದು ಇಲ್ಲೇ ಇದೇ ಕಲ್ಲುಗಳ ಮೇಲೆ ಅದು ಬರೆದಿದ್ದು. ಕಾಲಕ್ರಮೇಣ ಅದೆಲ್ಲ ವಾಶೌಟ್ ಆಗಿದೆ. ನಾವು ಕುದುರೆ ಹೆಜ್ಜೆಯಿಂದ ಇಳಿಯೋದಕ್ಕೆ ಹೊಸ ಜಾಗ ಕಂಡುಹಿಡಿದಿದ್ದೀವಿ, ಇದು ಯಾರಿಗೂ ಗೊತ್ತಿಲ್ಲ. ನೋಡಿ, ಸುರಂಗ ಮಾರ್ಗ ಟು. ಈಗ ಹೆಜ್ಜೆ ಇಲ್ಲಿ ಜಾರ್ಬಂಡೆ, ಹಾಂ
ಇದು ಪಾಡಲ್ಲ, ಅದು ಇಳಿಯೋದು ಭಾರಿ ಕಷ್ಟ ಅದು.
ಇಲ್ಲಿ ಜಾರೋರು ಜಾರ್ಬೋದು, ಅಲ್ಲಿ ಇಳಿಯೋರು ಇಳಿಬೋದು, ನಿಮ್ಮ ಇಷ್ಟ, ಹೆಂಗನ ಮಾಡ್ಕೊಳ್ಳಿ. ಗೈಸ್ ಅದಕ್ಕೆ ಗೊತ್ತಿರೋ ಜೊತೆಗೆ ಬರ್ಬೇಕನ್ನೋದು.
ಹ್ಞೂ ನೋಡಿ, ಆ ಸರಿ ಎಷ್ಟು ಕಷ್ಟಪಟ್ಟು ಈ ಸರಿ ಇಲ್ಲೇ ಇದು ಬರ ಅಂದ್ರು ಅವ್ರು ಇಲ್ಲಿಂದ ಎಷ್ಟು ಕಷ್ಟಪಡೋ ಕಷ್ಟ.
ನೋಡ್ರಿ, ನಾವು ಇಲ್ಲಿ ಕಷ್ಟ ಪಡ್ಕೊಂಡು ಈ ಥರ ಇಂಥ ಜಾಗದಲ್ಲಿ ಇಳಿತಾ ಇದೀವಿ. ಅವ್ರು ನೋಡ್ರಿ ಆರಾಮಾಗಿ ಅಲ್ಲಿ ಮೆಟ್ಲು ಮೇಲೆ ಇಳ್ಕೊಂತ ಬಂದ್ರು. ಅಡ್ವೆಂಚರ್ಸ್ ಇರಬೇಕು. ಬನ್ನಿ.
ಇರುತ್ತೆ. ನಾಗರ ಹಾವು ಮೂವಿಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಇದ್ರ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಸೊ ಗೈಸ್, ನಮಗೆ ಅಷ್ಟೆಲ್ಲ ಹೋಗುತ್ತೆ ಬರುತ್ತೆ ಅತ್ತೆ ಇತ್ತೆ ಕತ್ತೆ ಏನೇ ಇಲ್ಲ ನಮ್ದು. ಏನಿದ್ರು ಸೈಕೋ ನಾವು. ಹೋಗ್ಬೇಕು, ಕೋಟೆ ತೋರಿಸ್ಬೇಕು, ಕಿಂಡಿ ತೋರಿಸ್ಬೇಕು, ಅಷ್ಟೇ ನಮ್ಮ ಕೆಲಸ. ಹೊಟ್ಟೆ ಹಸಿತೈತೆ. ಅಲ್ಲಿ ನೋಡ್ರಿ ಅಮರ ಪ್ರೇಮಿಗಳು. ಹೊಟ್ಟೆ ಹಸಿತೈತೆ, ಒಂದ್ ಕಡೆ ಕುತ್ಕೊಳ್ಳೋಣ, ಒಂದ್ ಕಡೆ ಕುತ್ಕೊಂಡು ಏನೋ ಸ್ವಲ್ಪ ತಿನ್ನೋಣ. ಓಬಣ್ಣ ಕಿಂಡಿಲಿ ಕಳ್ಳರ ಸಮೇತ ಎಷ್ಟೊಂದು ಜನ ಇದ್ದಿಲ್ಲ ನಮ್ಮ ಅಷ್ಟು ಅಷ್ಟು ಜನ ಅದಾರೆ.
ಹಾ ಬರ್ರಿ. ಬಾ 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 ಬಾ. ಕಳ್ಳ ಬಂದ, ಇದರಲ್ಲಿ ಬಂದ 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 ಬಂದ.
So guys, one more time ನೋಡಿ.
ಒಂದಲ್ಲ ಒಂದ್ ಟೈಮಲ್ಲಿ ಓಬವ್ವನ ಕಿಂಡಿಲಿ ಹೋಗಕ್ಕೆ ಸೈನಿಕರು ಭಯ ಪಡ್ತಿದ್ರು, ಆದ್ರೆ ಇವಾಗ ನೋಡ್ರಿ.
ಹೋಯ್ತಾ ಇಲ್ಲ, ಏನು ಇಲ್ಲ, ಸುಮ್ಮನೆ ಸ್ಟ್ರಕ್.
ಓಬವ್ವನ ಕಿಂಡಿ ಒಳಗಡೆ ಹೋಗಿ ಇಷ್ಟು ರಶ್ ಐತಲ್ಲ, ನಿಮ್ಗೆ ಏನ್ ಅನ್ಸೈತೆ ಹೇಳ್ರಿ? ಎಸ್, ವೀಕೆಂಡ್ ಡೇಸಲ್ಲಿ ಬಂದ್ರೆ ಇದೇ ಪ್ರಾಬ್ಲಮ್ ಗೈಸ್. ಒಂದ್ ಪಕ್ಷ ಇಷ್ಟೊಂದು ಸೈನಿಕರು ಓಬವ್ವನ ಕಾಲದಲ್ಲಿ ಬಂದಿದ್ರೆ ಓಬವ್ವನ ಓಬವ್ವನ ಕೈಲಿ ಕೂಡ ಹೊಡೆಯಕ್ ಆಗ್ತಿದ್ದಿಲ್ಲ ನಮ್ಮ
ಬರ್ತ್ ಬರ್ತ.
ಹಿಡ್ಕೊಳ್ಳೆ ಅಕ್ಕ, ಯಾವ ಊರಕ್ಕ ನಿಮ್ದು? ಸರ್ಕಾರ ಈ ಕಡೆ ಬಾರ.
ಮೆಲ್ಲಕ್ ಬಾರಮ್ಮ.
ಜನ ಇದಾರ ಒಳಗಡೆ?
ಇಲ್ಲ ಇಲ್ಲ, ಬರೀ ಬರೀ ಖಾಲಿ.
ಸೊ ಓಬವ್ವನ ಕಿಂಡಿ ಒಳಗಡೆ ಹೋಗಿ ಬಂದ್ವಿ, ಹೊಟ್ಟೆ ತುಂಬ ಹಸಿತೈತೆ. ಇವಾಗ ಒಂದ್ ಕಡೆ ಸಿಟ್ಟಿಂಗ್ ಹಾಕೊಂಡು ಚೆನ್ನಾಗಿ ಸ್ವಲ್ಪ ಬಾರ್ಸೋಣ. ಬಾರಿಸಿದ್ಮೇಲೆ ಇನ್ನೇನಾದ್ರು ನೋಡೋದಿತ್ತು ಅಂದ್ರೆ ನೋಡೋಣ, ನೋಡ್ಕೊಂಡು ಹೋಗೋಣ. ತಲೆ ಮೇಲೆ ನೀರಕ್ಕೆ ನಿನ್ ತಲೆ ಮೇಲೆ ಕೇಳಿದೆ. ಸೊ ಗೈಸ್, ಇದು ಒನಕೆ ಓಬವ್ವನ ಸಮಾಧಿ ಅಂತೆ. ನಮಗೂ ಅಷ್ಟು ಗೊತ್ತಿದ್ದಿಲ್ಲ. ಅಲ್ಲಿ ಗೈಡ್ ಕೂತಿದ್ರು ಇಷ್ಟು ತನಕ. ಅಲ್ಲೋದ್ರು ನೋಡ್ರಿ, ಯೆಲ್ಲೋ ಕಲರ್ ಶರ್ಟ್ ಹಾಕೊಂಡು ಹೋದ್ರಲ್ಲ ಅವ್ರ ಗೈಡು. ಸೊ ಅವರು ಎಕ್ಸ್ಪ್ಲೇನ್ ಮಾಡಿದ್ದು ಇದು ಒನಕೆ ಓಬವ್ವನ ಸಮಾಧಿ ಅಂತೆ. ನೋಡಿ ಎಷ್ಟು ದೊಡ್ಡ ಸಮಾಧಿ ಇದೆ ಇಲ್ಲಿ. ಸೊ ಅಂದರೆ ನೋಡಿ ಇಲ್ಲೆಲ್ಲ ಅಲ್ಲಿ ಒನಕೆ ಓಬವ್ವನ ನೀರು ಉಗಮ ಸ್ಥಾನ ಇದೆ ಅಲ್ಲಿ. ಇನ್ನೊಂದ್ಸಲ ಕುದುರೆ ಹೆಜ್ಜೆ ಹತ್ಬೇಕಂತ ಇದ್ದೀವಿ, ಆದರೆ ಹತ್ತನ ಇಲ್ಲ ಅಂತಂದರೆ ಬ್ಯಾಕ್ ಟು ಹೋಮ್. ಫುಲ್ ಸುಸ್ತಾಗ್ತೈತೆ, ಫುಲ್ಲು ಹೊಟ್ಟೆ ಹಸ್ವಾಗ್ತೈತೆ. ಫಸ್ಟ್ ಏನಾದ್ರು ತಿನ್ಬೇಕಾಯ್ತು. ಈ ಕಡೆ ಒಂದು, ಆ ಕಡೆ ಒಂದಿದೆ. ಇದು ಅಣ್ಣ ತಂಗಿ, ಅಣ್ಣ ತಂಗಿ, ಅಕ್ಕ ತಂಗಿ ಹೊಂಡ ಇದು. ಈ ಕಡೆಯಿಂದ ಹತ್ತಿದ್ವಲ್ಲ ನಾವೇ, ಇಲ್ಲಿಂದ ಇಳಿದ್ವಿ ನೋಡಿ.
ನೀವು ಯಾರಾದರೂ ಬಂದರೆ ಈ ಕಡೆಯಿಂದ ಇಳಿಯೋಕೆ ಈಸಿ ಆಗುತ್ತೆ, ಈ ಕಡೆಯಿಂದ ಇಳೀರಿ. ಸೊ ಫೈನಲಿ ಗಾಯ್ಸ್ ಎಲ್ಲ ನೋಡಿದ್ದಾಯಿತು, ಮನೆಗೆ ಹೋಗ್ತಾ ಇದ್ದೀವಿ. ಸೊ ಹಾಗೆ ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ, ಇದ್ರ ಬಗ್ಗೆ ಈ ನನ್ನ ವ್ಲಾಗಲ್ಲಿ ನೀವು ಲೊಕೇಶನ್ಗಳನ್ನ ನೋಡಿರ್ತೀರ, ಅಷ್ಟು ಇತಿಹಾಸದ ಬಗ್ಗೆ ಗೊತ್ತಾಗಿರಲ್ಲ. So Manjushree vlog twenty four ಅನ್ನೋ ಚಾನಲಲ್ಲಿ ಈ ಚಿತ್ರದುರ್ಗದ ಪುರಾತನ ಕಾಲದಲ್ಲಿ ರಾಜರ ಆಳ್ವಿಕೆ ಯಾವ ಥರ ನಡೆದಿತ್ತು, ಯಾವ ಥರ ನಡೀತಾ ಇತ್ತು, ಸೊ ಇದು ಹಾಳಾಗೋದಕ್ಕೆ ಕಾರಣ ಏನು, ಪ್ರತಿಯೊಂದು ಹಿಸ್ಟ್ರಿಕಲ್ ಇತಿಹಾಸನ ಮಂಜುಶ್ರೀ ವ್ಲಾಗ್ಸ್ ಟ್ವೆಂಟಿ ಫೋರಲ್ಲಿ ನೀವು ನೋಡ್ಬೋದು. ವಿಸಿಟ್ ಮಾಡಿ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗಾಯ್ಸ್ ನೋಡಿ, ಬೆಳಗ್ಗೆಯಿಂದ ಈ ಬ್ಯಾಗ್ ನಾನೇ ಹೊತ್ಕೊಂಡು ಓಡಾಡ್ತಿದ್ದೀನಿ, ಕೈಯಲ್ಲಿ ಇಟ್ಕೊಂಡಿದ್ದೀನಿ, ನಿಮ್ಗೆ ಕಾಣಿಸ್ತಾ ಇಲ್ಲ. ಸೊ ಇದು ಇವಾಗ ಹಾಕ್ಕೊಂಡಿದ್ದೀನಿ, ಮನೆಗೆ ಹೋಗ್ತೀನಿ ಹಾಕ್ಕೊಂಡಿದ್ದೀನಿ. So that was reason you look that. Like, share, comment, subscribe ಮಾಡೋದು ಮರೆಯೋಕೆ ಹೋಗ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.